ನಾನು 2014ರಲ್ಲಿ ರೊನಾಲ್ಡೋ ಲೋಬೋ ಚರ್ಚ್ ಇಗರ್ಜಿ ಭಂಡಾರದ ಜಾಗೆಯನ್ನು 10 ಸೆನ್ಸ್ ಆಗಿ ಎರಡು ಸೈಟನ್ನು ತಗೊಂಡದ್ದು. ಎರಡು ಸೈಟನ್ನು ತಗೊಂಡು 2017ರಲ್ಲಿ, ಯಾವಾಗ 3-3-2017 ಆವತ್ತು ಲೈನ್ 911 ಖಾತೆ ಬದಲಾವಣೆಗೆ ಅರ್ಜಿ ಕೊಟ್ಟದ್ದು. ಖಾತೆ ಬದಲಾವಣೆಗೆ ಅರ್ಜಿ ಕೊಟ್ಟು ಸಹ ಇವರು ಖಾತೆ ಬದಲಾವಣೆ ಮಾಡಿಕೊಡಲಿಲ್ಲ. 2 ವರ್ಷ ನೋಡಿದೆ, 3 ವರ್ಷ ನೋಡಿದೆ. ಪುನಃ 13-1-21ರಲ್ಲಿ, 13-1-21ರಲ್ಲಿ ವಾಪಸ್ ಅರ್ಜಿ ಕೊಟ್ಟೆ. ಖಾತೆ ಬದಲಾವಣೆ ಫೀಸು ಕಟ್ಟಿಸಿದ್ದಾರೆ. 600 600 ರೂಪಾಯಿಗೆ ಎರಡು ಸೈಟ್ ಸಹ ಕಟ್ಟಿಸಿ 911 ಫೀಸ್ ಅಂತೇಳಿ 100 100 ರೂಪಾಯಿ ತಗೊಂಡಿದ್ದಾರೆ. ಆನಂತರ ಕೇಳುವಾಗ ಅಲ್ಲಿ ಲಾಗಿನ್ ಆಗಲಿಲ್ಲ, ನಮಗೆ ಬರಲಿಲ್ಲ ಅಂತ ಹೇಳಿದ್ದು. ಅದು ಮಂಗಳೂರಿಗೆ ಹೋಗ್ಬೇಕು, ಪುತ್ತೂರಿಗೆ ಹೋಗ್ಬೇಕು ಅಂತ. ಹಾಂ, ಎಷ್ಟು? ಅದಕ್ಕೆ 7,000 ರೂಪಾಯಿ ಖರ್ಚಾಗ್ತದೆ ಅಂತ. 7,000 ರೂಪಾಯಿ ನಾನು ಕೊಡಲಿಕ್ಕೆ ಹೋಗಲಿಲ್ಲ, ನೋಡ ಬೇರೆ ದಾರಿ ಉಂಟ ಇಲ್ಲ ಅಂತೇಳಿ. ಆ ನಂತರ ತಾಲೂಕು ಪಂಚಾಯತಿಗೆ ಬರ್ದೆ, ಇಂತಿಂಥ ಸಂದರ್ಭದಲ್ಲಿ ನಾನು ಅರ್ಜಿ ಕೊಟ್ಟದ್ದು ಈವರೆಗೆ ಖಾತೆ ಬದಲಾವಣೆ ಮಾಡಿಕೊಡಲಿಲ್ಲ ಅಂತೇಳಿ. ಅವ್ರದ್ದು ಸ್ಪಂದನೆಯೇ ಇಲ್ಲ. ಏನಂತ ನನಗೆ ಹಿಂಬರವೂ ಇಲ್ಲ, ಎಂಥದ್ದು ಇಲ್ಲ. ಆ ನಂತರ ವಾಪಸ್ ಹೋಗಿ ಕೇಳಿದೆ PDO ಹತ್ರ, ಏನು ವಿಷಯ ಅಂತೇಳಿ. ಆಗೇನು ಮಾಡಿದರು, ಬೆಳ್ತಂಗಡಿ ಸಬ್ ರಿಜಿಸ್ಟರ್ ಆಫೀಸಿಗೆ ಒಂದು ಲೆಟ್ರ್ ಕೊಟ್ಟರು, ನನ್ನ ಖಾತೆ ಬದಲಾವಣೆದು ರೀಸೆಂಡ್ ಆಗಬೇಕು, ಲಾಗಿನ್ ಮಾಡಿಸ್ಕೊಂಡು ಬನ್ನಿ ಅಂತೇಳಿ. ಅವ್ರ ಹತ್ರ ಹೋಗಿ ಮಾತಾಡುವಾಗ ಅವರು ಲೆಟ್ರೇ ತಗೊಳ್ಳಿಲ್ಲ, ವಾಪಸ್ ಲೆಟ್ರ್ ತಗೊಳ್ಳಿಲ್ಲ. ಮತ್ತು ಇವರಿಗೆ ಫೋನ್ ಮಾಡಿ ಹೇಳಿದರು, ನೀವು ಹೊಸ ಅರ್ಜಿ ತಗೊಂಡು 911 ಮಾಡಿಕೊಡಿ ಅಂತೇಳಿ. ಇವರು ಮಾಡಿಯೇ ನೆಲೆ ಕೌಕ್ರಾಡಿ PDO ಮಾಡಿಯೇ ಕೊಡಲಿಲ್ಲ.
ಆನಂತರ ನಾನು ಹಾಗೆ ಇಟ್ಟೆ. ಮತ್ತು ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಫೋನ್, ರಾಜಕೀಯದವ್ರ ಹತ್ರ ಫೋನ್ ಮಾಡಿಸಿದೆ. ಫೋನ್ ಮಾಡಿಸಿ ಸಹ ಇವನು ಮಾಡಿ ಕೊಡೋದಿಲ್ಲ. ನಂತರ ಕಳೆದ 5 ತಾರೀಕಿಗೆ ಲೋಕಾಯುಕ್ತಕ್ಕೆ ಫೋನ್ ಮಾಡಿದೆ, ಹೀಗೀಗೆ ಸಂಗತಿ, ಇಷ್ಟು ವರ್ಷದಿಂದ ನನ್ನನ್ನು ಕುಣಿಸ್ತಾ ಇದ್ದಾರೆ, ಏಕದಮ್ ದುಡ್ಡು ಕೇಳ್ತಾರೆ ಅಂತ. ಹಾಗಾದರೆ ಇಲ್ಲಿ ಬನ್ನಿ ಮಾತಾಡುವ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಹೋಗಿ ಅವರ ಹತ್ರ ಅರ್ಜಿ ಕೊಟ್ಟು ವಿಷಯವನ್ನೆಲ್ಲ ಹೇಳಿ ಅವರು ಮತ್ತೆ ನನ್ನ ರೆಕಾರ್ಡ್ ಮೂಲಕ ಇಲ್ಲಿಗೆ ಕಳಿಸಿಕೊಟ್ರು, ರೆಕಾರ್ಡ್ ಮಾಡಿಕೊಂಡು ಬನ್ನಿ ಅಂತ. ಫಸ್ಟಿಗೆ ಬಂದು ಇಲ್ಲಿ 5 ತಾರೀಕಿಗೆ ಅವರ ಹತ್ರ ಮಾತಾಡುವಾಗ ಹೇಳಿದರು, ಅದು ಈಗ ಇನ್ನೂ ಮಾಡಬೇಕಾದ್ರೆ 20,000 ರೂಪಾಯಿ ಬೇಕು, 15 ದಿವಸ ಬೇಕು ಅಂತ. ಅದಕ್ಕೆ ನಾನು ಹೇಳಿದ್ದೆ, ನನ್ನ ಹತ್ರ ಈಗ ದುಡ್ಡು ಇಲ್ಲಲ್ಲ, ಎಂತ ಮಾಡೋದು ಅಂತ. ದುಡ್ಡಿಲ್ಲದ ತೊಂದರೆ ಇಲ್ಲ, ನಮ್ಮ ಕೆಲಸ ಆದ ನಂತರ ಕೊಡಿ ಅಂತೇಳಿ. 15 ದಿವಸ ಬಿಟ್ಟು ಪುನಃ ಹೋದೆ. ಪುನಃ ಹೋಗುವ ಆಗಿದೆ ನನ್ನದು ಕೆಲಸ ಅಂತೇಳಿ, ನಾನು ಕೇಳಲಿಕ್ಕೆ ಬಂದದ್ದು ಅಂತ. ಆಗ ಕೇಳಲಿಕ್ಕೆ ಹೋಗುವ ರೆಕಾರ್ಡ್ ಮಾಡಲಿಕ್ಕೆ ಹೋಗಿದ್ದೇನೆ, ಏನು ಹೇಳ್ತಾರೆ ನೋಡುವ ಅಂತ. ಈಗ 20,000 ರೂಪಾಯಿ ಆಗ್ತದೆ, ಅದಕ್ಕಿಂತ ಕಡಿಮೆ ಆಗೋದಿಲ್ಲ ಅಂತ. ಸರಿ. ಆನಂತರ 15 ದಿವಸ ಬಿಟ್ಟು ಹೋಗುವಾಗ ಪುನಃ ಹೇಳಿದ್ರು, ಆಗಿದೆ ಅಂತ ಕೇಳುವಾಗ, ನೀವು ದುಡ್ಡು ಕೊಡಲಿಲ್ಲ ಅಲ್ಲ, ದುಡ್ಡು ಕೊಟ್ಟ ನಂತರವೇ ಆಗೋದು ಅಂತ. ಯಾವಾಗ ಕೊಡಬೇಕು ದುಡ್ಡು, ಯಾವಾಗ ಬೇಕಾದ್ರೂ ಬಂದು ಕೊಡ್ಬೋದು ಅಂತ ಹೇಳಿ. ಹಾಗಾದರೆ ನಾನು ನಿನ್ನೆ 21 ತಾರೀಕಿಗೆ, 21 ತಾರೀಕಿಗೆ ಮಧ್ಯಾಹ್ನ ನಂತರ ಹೋದೆ. ಮಧ್ಯಾಹ್ನ ನಂತರ ಹೋಗುವಾಗ ಇವರು ಇಲ್ಲ, ಕಡಬಕ್ಕೆ ಮೀಟಿಂಗ್ ಅಂತೇಳಿ ಹೋದರು. ಅಂದರೆ 22ಕ್ಕೆ ಬೆಳಿಗ್ಗೆ ಹೋದೆ. ಬೆಳಿಗ್ಗೆ ಹೋಗಿ ಹೋಗುವಾಗ ಇದ್ದರು PDO. ಸ್ವಲ್ಪ ಹೊತ್ತು ಕಾದೆ, ಮತ್ತೆ ಅವರ ಚೇಂಬರಿಗೆ ಬಂದರು, ನೀವು ಹೇಳಿದಷ್ಟು ದುಡ್ಡು ತಂದಿದ್ದೇನೆ, ಬೇಗ ಮಾಡಿಕೊಡ್ಬೋದಾ ಅಂತ. ಹಾಂ, ಆದಷ್ಟು ಬೇಗ ಮಾಡಿಕೊಡುವ, ಒಂದು ವೇಳೆ ಆಗದಿದ್ದರೆ ದುಡ್ಡು ವಾಪಸ್ಸು, ಇಲ್ಲದ್ರೆ ಮತ್ತೆ ನೀವು ಹೊಸ ಅರ್ಜಿ ಪುನಃ ಕೊಡಬೇಕು ಅಂತ. ಆಯಿತು ಅಂತ ಹೇಳಿದ್ದೆ, ದುಡ್ಡು ಕೊಡ್ತೇನೆ ಈಗ, ಆಗ ತಗೊಳ್ತೀರ ಅಂತ ತಗೊಳ್ತೇನೆ ಹೇಳಿದ್ರು. ತಗೊಳ್ತೇನೆ ಹೇಳುವಾಗ ಅವರ ಮೇಲೆ ಟೇಬಲ್ ಮೇಲೆ ದಪ್ಪ ಪುಸ್ತಕ ಇತ್ತು, ಮೇಲಿನ ರಟ್ಟಿನ ಬೈಂಡನ್ನು ಮೇಲೆ ಎತ್ತಿದ್ದು ಇಲ್ಲಿ ಇಡಿ ಅಂತ ಹೇಳಿದ್ದು. 20,000ವನ್ನು ಅಲ್ಲೇ ಇಟ್ಟೆ. ಅಲ್ಲೇ ಇಟ್ಟು ನಾನು ಸೀದಾ ಹೊರಗೆ ಬಂದೆ. ಹೊರಗೆ ಬರುವಾಗ ಅವರು ದುಡ್ಡನ್ನು ತೆಗೆದು ಡ್ರೈವರಲ್ಲಿ ಇಟ್ಟರು. ನಾವು ಹೊರಗೆ ಬಂದ ಕೂಡಲೇ ಇವರಿಗೆ ಲೋಕಾಯುಕ್ತ ಅವರಿಗೆ ದುಡ್ಡು ಕೊಟ್ಟಾಯಿತು ಬನ್ನಿ ಅಂತೇಳಿ. ಅವರು ಬಂದರು, ಇವರ ಎರಡು ಕೈಯನ್ನು ಸಹ ಎತ್ತಿ ಹಿಡ್ಕೊಂಡ್ರು. ಎತ್ತಿ ಹಿಡ್ಕೊಂಡ್ರು, ಕೈಯನ್ನೆಲ್ಲ ತೊಳಿಸಿದ್ರು. ಆವಾಗ ದುಡ್ಡು ತಗೊಂಡದ್ದು ನಿಜ ಅಂತೇಳಿ ಆಯಿತು. ದುಡ್ಡು ಎಲ್ಲಿ ಇಟ್ಟಿದ್ರು ಹೇಳಿದರು, ದುಡ್ಡು ತೋರಿಸಿದ್ರು, ದುಡ್ಡು ವಾಪಸ್ ಇದು ಮಾಡಿದರು. ಇದೇ ರೀತಿ ನನ್ನ ಕಣ್ಣೆದುರೇ ನಾನು ಕೂತಂಡಲ್ಲಿಯೇ ಮತ್ತೊಂದು ವ್ಯಕ್ತಿ ಹೇಳಿದ್ದಾರೆ, 911 ಖಾತೆ ಬದಲಾವಣೆಗೆ 10,000 ರೂಪಾಯಿ ಕೊಡಬೇಕು ಅಂತೇಳಿ. ನಾನು ಈ ವಿಷಯವನ್ನು ಮಾತಾಡಲಿಕ್ಕೆ ಹೋಗುವಾಗ ಹಾಗಾದರೆ ಎಷ್ಟೋ ಜನರನ್ನು ಬೀಳಿಸಿದ್ದಾರೆ. ಖಾಲಿ ಮನೆಯ ವಿದ್ಯುತ್ ಸಂಪರ್ಕಕ್ಕೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡಬೇಕಾದ್ರೆ 10,000 ರೂಪಾಯಿ ಕೇಳಿದ್ದಾನೆ. ಮತ್ತು 6,000 ರೂಪಾಯಿ ಒಪ್ಪಿ 6,000 ರೂಪಾಯಿ ತಗೊಂಡಿದ್ದಾನೆ. ಎಷ್ಟು ಜನರಿಂದ ದುಡ್ಡು ವಸೂಲು ಮಾಡಲಿಲ್ಲ, ಎಷ್ಟು ಬಡವರಿಂದ ವಸೂಲು ಮಾಡಲಿಲ್ಲ ಏನು? ನಮ್ಮ 6 ವರ್ಷ ಕುಣಿಸುವಾಗ ನಾವು ಇವರನ್ನು ಬಿಡ್ತೇವ? ನಾನು ಲೆಕ್ಕ ಹಾಕಿ ನಿಧಾನದಲ್ಲಿ ಇದನ್ನು ಮುಂದುವರಿಸ್ತೇನೆ ಅಂತೇಳಿ ಲೆಕ್ಕ ಹಾಕಿ ಮುಂದುವರಿಸಿದ್ದು. 6 ಸಮಯ ಹೋದಷ್ಟು ಇದು ಒಳ್ಳೆಯದು ಅಂತೇಳಿ.